Okay, so ಇವತ್ತಿನ ಕ್ಲಾಸಲ್ಲಿ ನಾವೇನ್ ಕಲಿತಾ ಇದೀವಿ? ಸ್ಪೋಕನ್ ಇಂಗ್ಲಿಷ್ಗೆ ಬೇಕಾಗಿರುವಂತಹ ಬೇಸಿಕ್ ಮಟೀರಿಯಲ್ಸ್. ಬೇಸಿಕ್ ಮಟೀರಿಯಲ್ಸ್ ಏನು? ನಮಗೆ ಫ್ರೇಸಸ್ ಬೇಕು, ಅಂದ್ರೆ ಆ, ಪದಗಳು. ಪದಗಳು ಅಂದ್ರೆ ಆ, ಪದಗಳ ಗುಂಪು ಬೇಕು, ಅಥವಾ ಬರೀ ಪದಗಳೇ ಬೇಕಾಗ್ಬೋದು. ಆಮೇಲೆ ಅದನ್ನ ಪದಗಳನ್ನ ಸರಿಯಾಗಿ ಜೋಡಿಸೋದು ಹೇಗೆ, ಸೆಂಟೆನ್ಸ್ ಸ್ಟ್ರಕ್ಚರ್. ಸ್ಟ್ರಕ್ಚರ್ ಅಂದ್ರೆ ಏನು? ವರ್ಡ್ ಆರ್ಡರ್, ಯಾವ ಪದ ಎಲ್ಲಿ ಬರಬೇಕು ಅನ್ನೋದನ್ನ ಸರಿಯಾದ ರೀತಿಯಲ್ಲಿ ಜೋಡಿಸೋದು ಹೇಗೆ ಅನ್ನೋದನ್ನ ಕಲಿತಾ ಇದೀವಿ, ರೈಟ್? ಸೊ ಈಗ ಇದಕ್ಕೆ ನಾವು ಈ ಆರ್ಡರ್ ಏನ್ ಹೇಳ್ತೀವಿ, ಈ ಸೆಂಟೆನ್ಸ್ ಆರ್ಡರ್ಗೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ, like S V O. Subject ಅಂದ್ರೆ ನಾವು ಯಾವ ವಸ್ತುವಿನ ಬಗ್ಗೆ, ಯಾವ ವಸ್ತು, ವಿಷಯ, ವ್ಯಕ್ತಿ, ಸ್ಥಳ ಇದರ ಬಗ್ಗೆ ಮಾತಾಡ್ತೀವಿ, ಯಾವ್ದ್ರ ಬಗ್ಗೆ ನಾವು ಮಾತಾಡ್ತಿದೀವಿ ಅದು ಸಬ್ಜೆಕ್ಟ್ ಅಂತ ಆಗುತ್ತೆ, ವಿಷಯ ಕನ್ನಡದಲ್ಲಿ. ವರ್ಬ್ ಅಂದ್ರೆ ನಾವು ಮಾಡುವಂತಹ ಕ್ರಿಯೆ ಅಥವಾ ನಮಗೆ ಆಗುವಂತಹ ಕ್ರಿಯೆ. ಆಬ್ಜೆಕ್ಟ್ ಅಂದ್ರೆ ಯಾವುದರ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಓಕೆ, ಇದು ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್. ಬೇಸಿಕ್ ಆಗಿ ತುಂಬಾ ದೊಡ್ಡ ಸೆಂಟೆನ್ಸ್ ಹೇಳಬೇಕಾದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜ್ ಆಗ್ಬೋದು, ಬಟ್ ಬೇಸಿಕ್ ಆಗಿ ಇದೇ ಇರುತ್ತೆ, ಇದನ್ನ ಚೇಂಜ್ ಮಾಡೋ ಹಾಗಿಲ್ಲ. ಕನ್ನಡದಲ್ಲಿ ಹೇಗೆ ಬರುತ್ತೆ? Subject object verb, S O V, subject object verb ಅಂತಿದೆ. ಇಂಗ್ಲಿಷ್ ಅಲ್ಲಿ ಎಸ್ ವಿ ಒ. ಇದನ್ನ ಮಾತ್ರ ನೀವು ಫಾಲೋ ಮಾಡಬೇಕು. ಇದು ಸ್ವಲ್ಪ ಆಚೆ ಈಚೆ ಆಯ್ತು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೆಂಟೆನ್ಸ್ ರಾಂಗ್ ಆಗುತ್ತೆ. ಓಕೆ, ಗೊತ್ತಾಯ್ತಲ್ಲ? I eat apples, ನಾನು ಆಪಲ್ಗಳನ್ನ ತಿಂತೀನಿ, ನಾನು ತಿಂತೀನಿ ಆಪಲ್ ಅಂತ ನೀವೇ ಚೇಂಜ್ ಮಾಡ್ಕೊಳ್ಳಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ, ಓಕೆನಾ? ನೆಕ್ಸ್ಟ್ ಈಗ ನಾನು ಹೇಳ್ದಲ್ಲ, ಹಾ ನೆಕ್ಸ್ಟ್ ಏನು ಫಸ್ಟ್ ನಮಗೆ ಬೇಕಾಗಿರೋದು ವೊಕ್ಯಾಬ್ಯುಲರಿ ಅಂತ ಹೇಳಿದೆ. ವೊಕ್ಯಾಬ್ಯುಲರಿ ನಿಮಗೆ ನಾನು ಹೇಳಿದಲ್ಲ ಫ್ರೇಸಸ್, ಪದಗಳ ಅರ್ಥ. ನಮ್ಮ ಕಣ್ಣಿಗೆ ಏನ್ ಕಾಣುತ್ತೆ ಅದೆಲ್ಲದ್ರದ್ದು ನಮಗೆ ಕಣ್ ಇಂಗ್ಲಿಷ್ ಅಲ್ಲಿ ಹೇಳಕ್ ಬರ್ಬೇಕು. ಉದಾಹರಣೆಗೆ ನಿಮ್ಮ ಮನೆಯಲ್ಲಿರುವ ವಸ್ತುಗಳಲ್ಲಿ ಸಾಮಾನ್ಯವಾಗಿ ನೀವು ಗಮನಿಸಿ, ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿರುವ ವಸ್ತುಗಳು ಎಲ್ಲದಕ್ಕೂ ಇಂಗ್ಲಿಷ್ ಅಲ್ಲಿ ಹೆಸರಿರುತ್ತೆ ಆಲ್ಮೋಸ್ಟ್. ಮನೆಯಲ್ಲಿ ಎಲ್ಲಿ ನೋಡ್ರಿ, ಎಲ್ಲಿ ಬೇಕಾದ್ರೆ ನೋಡಿ, ಈಗ ಟಿವಿ, ಸೋಫಾ, ಚೇರ್, ಕುರ್ಚಿ, ಆಮೇಲೆ ಕರ್ಟನ್, ವಿಂಡೋ, ಡೋರ್, ಅಡಿಗೆ ಮನೆಗೆ ಹೋದ್ರೆ ಅಲ್ಲಿ ಒಂದಿಷ್ಟು ವಸ್ತುಗಳು ಎಲ್ಲದೂ ನಿಮಗೆ ಇಂಗ್ಲಿಷಲ್ಲೇ ಆಲ್ಮೋಸ್ಟ್ ಗೊತ್ತಿರುತ್ತೆ. ಒಂದು ಸೆಂಟೆನ್ಸ್ ಮಾಡ್ಬೇಕಾದ್ರೆ ಫಸ್ಟ್ ಅದು ಗೊತ್ತಾ ಅಂತ ಕೇಳಿ, ಆ ಅಲ್ಲಿ ನಮಗೆ ಕಾಣೋ ವಸ್ತು ನಮಗೆ ಅದನ್ನ ಇಂಗ್ಲಿಷಲ್ಲಿ ಹೇಳಕ್ಕಾಗುತ್ತಾ ಅಂತ ನೋಡ್ಬೇಕು. ಅದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ಬೋದು. ಸೊ that is vocabulary, ಅಂದ್ರೆ ಪದಗಳು ಗೊತ್ತಿರಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅದನ್ನ ಪದಗಳನ್ನ ಸೆಂಟೆನ್ಸ್ ಅಲ್ಲಿ ಹಾಕೋದು. ಓಕೆ, ಸೆಂಟೆನ್ಸ್ ಅಲ್ಲಿ ಹಾಕೋದು. ಅಂಡ್ ನೆಕ್ಸ್ಟ್ ಕ್ವೆಶನ್ಸ್, ಆ ಸೆಂಟೆನ್ಸ್ ಅಲ್ಲಿ ಕ್ವೆಶನ್ಸ್ ಹೇಗೆ ಮಾಡೋದು. ಇದು ಬೇಸಿಕ್ ಆಗಿ ನಾನು ಹೇಳ್ತಾ ಇರೋದು, ಅಡ್ವಾನ್ಸ್ ಲೆವೆಲ್ ಅಲ್ಲ, ಇಂಟರ್ಮೀಡಿಯೇಟ್ ಲೆವೆಲ್, ಬೇಸಿಕ್ ಲೆವೆಲ್ ಇಲ್ಲ. ಸಾಮಾನ್ಯವಾಗಿ ಇಷ್ಟೇ ಇಷ್ಟೇ ನಮಗೆ ಕಾಮನ್ ಆಗಿ ಇಂಗ್ಲಿಷ್ ಕನ್ನಡ ಮಾತಾಡಬೇಕಾದ್ರೂ ಬೇಕಾಗಿರೋದು ಇಷ್ಟೇ. ಓಕೆ, ಸೊ ವೊಕ್ಯಾಬುಲರಿಯನ್ನ ನಾವು ಎಲ್ಲಿ ಕಲಿತೀವಿ ಅಂತ ಹೇಳಿದ್ರೆ, ಈಗ ನನಗೆ ಬೇಕಾಗಿರೋದೇನು ಅದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡಬೇಕು. ಉದಾಹರಣೆಗೆ ನಾನು ಬಟ್ಟೆ, ನನಗೂ ಬಟ್ಟೆಗೆ ಏನ್ ಸಂಬಂಧ ಇದೆ? ಬಟ್ಟೆಯನ್ನ ನಾವು ಧರಿಸ್ತೀವಿ, ಬಟ್ಟೆಯನ್ನ ನಾವು ಹೊಲಿತೀವಿ, ಬಟ್ಟೆಯನ್ನ ವಾಶ್ ಮಾಡ್ತೀವಿ, ಬಟ್ಟೆಯನ್ನ ಹರಿತೀವಿ, ಬಟ್ಟೆಯನ್ನ ಬಿಸಾಕ್ತೀವಿ. ಇದೆಲ್ಲದೂ ಇಂಗ್ಲಿಷ್ ಅಲ್ಲಿ ನಿಮಗೆ ಹೇಳಕ್ ಗೊತ್ತಿರ್ಬೇಕು. ವರ್ಡ್ಸ್ ಅನ್ನ ಇಂಗ್ಲಿಷ್ ಅಲ್ಲಿ ಹೇಳಕ್ ಗೊತ್ತಿರ್ಬೇಕು. ಓಕೆ, ಬೇಸಿಕ್ ಸ್ಟ್ರಕ್ಚರ್ ಅದೇನೆ. ಅಂಡ್ ಈಗ ನಾನು ಹೇಳಿದಲ್ಲ I you we they he she it, ಇದೆಲ್ಲ ಕರೆಕ್ಟ್ ಆಗಿ ಗೊತ್ತಿರ್ಬೇಕು ನಿಮಗೆ. ಇವಾಗ ಅದನ್ನ ನಾವು ಕರೆಕ್ಟ್ ಆಗಿ ಈ ವಿಷಯಗಳನ್ನ ಕರೆಕ್ಟ್ ಆಗಿ ನಾವು ತಿಳ್ಕೊಂಡ್ರೆ ಈಸಿಯಾಗಿ ನಾವು ಇಂಗ್ಲಿಷ್ ಅನ್ನ ಕಲಿಬಹುದು. ಓಕೆ, ಸೊ ಬೇಸಿಕ್ ಆಗಿ ನಮಗೆ ಗೊತ್ತಿರಬೇಕಾಗಿರೋದೇನು, ಸಬ್ಜೆಕ್ಟ್ ಯಾರ ಬಗ್ಗೆ ಮಾತಾಡ್ತಿದೀವಿ, ಏನು ಅದು ಮಾಡುವಂತ ಕ್ರಿಯೆ, ಆಮೇಲೆ ಅದರ ಆಬ್ಜೆಕ್ಟ್, ಅದಕ್ಕೆ ಸಂಬಂಧಪಟ್ಟಂತಹ ಆಬ್ಜೆಕ್ಟ್. ಈಗ ಇಲ್ಲಿ ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಓಕೆ, ಸಬ್ಜೆಕ್ಟ್ ನಾ ಇದರಲ್ಲಿ ಇದು ಆಲ್ಮೋಸ್ಟ್ ನಿಮಗೆ ನೆನಪಲ್ಲಿರುತ್ತೆ ಎಲ್ಲದು. I you we they he she it ಎಲ್ಲದೂ ನೆನಪಲ್ಲಿರುತ್ತೆ ಅಲ್ವಾ? ಅದು ಅಷ್ಟು ಬೇಗ ಮರೆಯೋದಿಲ್ಲ. ನಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದು ವರ್ಬ್. ವರ್ಬ್ ಅಂದ್ರೆ ಕ್ರಿಯೆ, ಕ್ರಿಯಾಪದಗಳು ಅಂತ ಹೇಳ್ಬೇಕಾದ್ರೆ ಕ್ರಿಯಾಪದಗಳು ನಿಮಗೆ ಕನ್ನಡದಲ್ಲಿ ಎಷ್ಟು ಗೊತ್ತು ಅಂತ ಕೇಳಿದ್ರೆ ನೀವು ಏನ್ ಹೇಳ್ತೀರಾ? ಲೆಕ್ಕವಿಲ್ಲದಷ್ಟು. ಅದೇ ತರ ಮೈನ್ ವರ್ಬ್ಸ್ ಇದೆಯಲ್ಲ ಅದು ಲೆಕ್ಕವಿಲ್ಲದಷ್ಟು ಇದೆ ಕನ್ನಡದಲ್ಲಾದ್ರೆ ಇಂಗ್ಲಿಷ್ ಅಲ್ಲಾಗ್ಲಿ. ಆದ್ರೆ ಕಾಮನ್ ಆಗಿ ನಾವು ಬಳಸುವಂತಹ ಪದಗಳನ್ನ, ಕ್ರಿಯಾಪದಗಳನ್ನ ನಾವು ನಮಗೆ ಹೇಳಲಿಕ್ಕೆ ಗೊತ್ತಿರಬೇಕು, ಅದರ ಮೀನಿಂಗ್ ಗೊತ್ತಿರಬೇಕು. ಕಾಮನ್ ಆಗಿ ಒಂದು ನಾನು ನಿಮಗೆ ಕೊಡೋದು ಒಂದು ಇನ್ನೂರು, ಇನ್ನೂರ ಐವತ್ತು, ಒಂದು ಮುನ್ನೂರು ಒಳಗೆ ಆ ಒಂದಷ್ಟು ವರ್ಡ್ಸ್ ಇದೆ. ಅದನ್ನ ಪದೇ ಪದೇ ಬಳಸೋದ್ರಿಂದ ಈ ಪದಕ್ಕೆ ಏನು ಮೀನಿಂಗು, ಇದಕ್ಕೆ ಏನು ಹೇಳೋದು. ಈಗ ನಾನು ನಿಂತ್ಕೊಂಡಿದ್ದೀನಿ, I am standing, stand ಅನ್ನೋದು ಒಂದು ಕ್ರಿಯಾಪದ. I am teaching, teach ಅನ್ನೋದು ಒಂದು ಕ್ರಿಯಾಪದ. ಸೊ ಸ್ಟ್ಯಾಂಡ್ ಅಂದ್ರೆ ನಿಮ್ಗೆ ಗೊತ್ತು, ಕಾಮನ್ ಆಗಿ ಗೊತ್ತು. ಸ್ಟ್ಯಾಂಡ್, ಸಿಟ್, ಟೀಚ್, ಆಮೇಲೆ ವರ್ಕ್, ಆಮೇಲೆ ಸ್ಪೀಕ್, ಇದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಗೊತ್ತಿಲ್ಲದೆ ಇರೋದು ಯಾವುದು ಅದನ್ನು ತಿಳ್ಕೋಬೇಕು ಅಲ್ವಾ? ಆಮೇಲೆ ಯಾವ್ದು ಗೊತ್ತು ಅದರ ರೂಪ ಚೇಂಜ್ ಆಗುತ್ತೆ, ಅದರ ಇದು ಚೇಂಜ್ ಆಗುತ್ತಲ್ಲ, ಟೆನ್ಸ್ ಚೇಂಜ್ ಆಗೋದು, ಅದು ಗೊತ್ತಿರ್ಬೇಕು. ಈಗ ಬೇಸಿಕಲಿ ನಾನು ಹೇಳೋದು ನೋಡಿ, ಸಬ್ಜೆಕ್ಟ್ ಆಲ್ರೆಡಿ ಗೊತ್ತಿರುತ್ತೆ, ವರ್ಬ್ ನಾವು ತಿಳ್ಕೋಬೇಕು. ಇಲ್ಲಿ ನಾನು ಧರಿಸು, ವೇರ್ ಅನ್ನೋದು ತಗೊಂಡಿದ್ದೀನಿ. ವೇರ್, ಸಿ ಸೆಂಟೆನ್ಸ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಕನೆಕ್ಟ್ ಆಗುತ್ತೆ, ಎಲ್ಲದಕ್ಕೂ ಕನೆಕ್ಟ್ ಆಗಬೇಕು. ಸಬ್ಜೆಕ್ಟ್ ನಾನು ಧರಿಸ್ತೀನಿ, ಏನನ್ನ ನಾನು ಧರಿಸ್ತೀನಿ, ಏನನ್ನ ಸಿ ನಾನು ಇವಾಗ ಏನ್ ಧರಿಸ್ಕೊಂಡಿದ್ದೀನಿ, ಟಿ ಶರ್ಟ್. ನಾನು ಧರಿಸ್ತೀನಿ, ಏನನ್ನ ಅನ್ನೋದು ಮುಖ್ಯ. ಓಕೆ, ಇಲ್ಲಿ ನಾನು ಅನ್ನೋದು ನಮಗೆ ಗೊತ್ತು. ಧರಿಸುವಂತಹ ವಸ್ತುಗಳ ಧರಿಸುವಂತಹ ವಸ್ತುಗಳ ಬಟ್ಟೆಗಳ ಆಲ್ಮೋಸ್ಟ್ ನಿಮಗೆ ಎಲ್ಲದೂ ಇಂಗ್ಲಿಷ್ ಅಲ್ಲಿ ಗೊತ್ತು ಅಲ್ವಾ? ಈಗ ನಾನು ಧರಿಸೋದು ಏನೇನಿದೆ, shirt, T shirts, pants, shorts, sweaters, hoodies, jackets, coats, skirts. ನಾನಲ್ಲ, I mean ಎಲ್ಲರೂ, ಎಲ್ಲರಿಗೂ ಸಂಬಂಧ ಸ್ಕರ್ಟ್ಸ್. ಇವೆಲ್ಲದೂ ಕನ್ನಡದ ಇಂಗ್ಲಿಷ್ ಅಲ್ಲಿ ಗೊತ್ತು ತಾನೆ ನಿಮಗೆ? ಹಾಗಾದ್ರೆ ನೀವು ತಿಳ್ಕೊಬೇಕಾಗಿರೋದೇನು ಮೇಯ್ನ್ ಆಗಿ ಇದು ವರ್ಬ್ಸ್ ಅಂದ್ರೆ ಏನರ್ಥ? ಇದು ಶರ್ಟ್, ಪ್ಯಾಂಟ್ ಇವೆಲ್ಲ ನಮಗೆ ಕನ್ನಡ ಇಂಗ್ಲಿಷ್ ಅಲ್ಲಿ ಗೊತ್ತು ಹೇಳಕ್ಕೆ, ನಾನು ಅಂತ ಹೇಳಕ್ಕೂ ಗೊತ್ತು. ಇದಕ್ಕೆ ಸಂಬಂಧಪಟ್ಟಂತಹ ಈ ಶರ್ಟ್ ಇದೆ, ಆ ಶರ್ಟ್ ಅನ್ನ ನಾನು ಏನ್ ಮಾಡ್ಬೋದು, ಶರ್ಟ್ ಅನ್ನ ಏನೇನ್ ಮಾಡ್ಬೋದು, ಶರ್ಟ್ ಅನ್ನ ಧರಿಸ್ಬೋದು, ಶರ್ಟ್ ಅನ್ನ ಹೊಲಿಬೋದು, ಅಂದ್ರೆ ನಾವೆಲ್ಲ ಬೇರೆಯವರು ಹೊಲಿಬೋದು, ಶರ್ಟ್ ಅನ್ನ ವಾಶ್ ಮಾಡ್ಬೋದು, ಶರ್ಟ್ ಅನ್ನ ಹರಿದು ಹಾಕ್ಬೋದು, ಶರ್ಟ್ ಅನ್ನ ಆ, ಇನ್ನೊಬ್ಬರಿಗೆ ಕೊಡ್ಬೋದು, ಶರ್ಟ್ ಅನ್ನ ಗಿಫ್ಟ್ ಮಾಡ್ಬೋದು, ಅದೇ ಇನ್ನೊಬ್ರಿಗೆ ಕೊಡೋದು. ಆಮೇಲೆ ಇನ್ನು ಶರ್ಟ್ ತಗೊಂಡು ಏನ್ ಮಾಡ್ಬೋದು ನಾವು, ಬಿಸಾಕ್ಬೋದು. ಇವೆಲ್ಲದಕ್ಕೂ ಪದಗಳು ಗೊತ್ತಿದೆಯಾ ನೋಡ್ಬೇಕು ನೀವು.
This is what you have to do. Okay, ಹಾಗಾಗಿ ನಮಗೆ ಮೇನ್ ಆಗಿ ನಾವು ಕಲಿಬೇಕಾಗಿರೋದು ವರ್ಬ್ಸ್. ಇದನ್ನ ನಾವು ಕಲಿತ್ರೆ ನಾವು ನಮಗೆ ಗೊತ್ತಿರೋ ಪದಗಳಿಗೆ ನಾವು ಕನೆಕ್ಟ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ಈಗ ಇದನ್ನೇ ತಗೊಳ್ಳೋಣ, ಜಸ್ಟ್ ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. I wear shirts. I wear shirts, ನಾನು ಶರ್ಟ್ಸ್ ಧರಿಸ್ತೀನಿ. I wear T shirts, ನಾನು ಟಿ ಶರ್ಟ್ಸ್ ಧರಿಸ್ತೀನಿ. I wear pants, ನಾನು ಪ್ಯಾಂಟ್ಸ್ ಧರಿಸ್ತೀನಿ. I wear shorts, ನಾನು ಶಾರ್ಟ್ಸ್ ಧರಿಸು ಅನ್ನೋದನ್ನ ಹಾಕೋತೀನಿ, ಧರಿಸ್ತೀನಿ. ಧರಿಸು ಅಂತ ನಾವು ಹೇಳಲ್ಲ, ಕಾಮನ್ ಆಗಿ ಹಾಕೋತೀನಿ ಅಂತ ಹೇಳ್ತೀವಿ. ನಾವು ಪ್ಯಾಂಟ್ ಹಾಕೋತೀನಿ, ಶರ್ಟ್ ಹಾಕೋತೀನಿ, ರೈಟ್? ಸ್ವೆಟರ್ ಹಾಕೋತೀನಿ ಚಳಿ ಆದಾಗ. ಹುಡೀಸ್, ಹುಡೀಸ್ ಅಂದ್ರೆ ಕ್ಯಾಪ್ ಬರುತ್ತಲ್ಲ ಅದು, I mean T shirt with cap ಬರುತ್ತಲ್ಲ ಅದಕ್ಕೆ ಹುಡೀಸ್ ಅಂತೀವಿ. ಜಾಕೆಟ್ಸ್, ಜಾಕೆಟ್ಸ್ ಅಂದ್ರೆ ಜರ್ಕಿನ್ ಅಂತ ಏನ್ ಹೇಳ್ತೀವಿ. ಕೋಟ್ಸ್, ಕೋಟ್ಸ್ ಅಂದ್ರೆ ಗೊತ್ತು. ಓಕೆ, ಸೊ ಲೇಡೀಸ್ ನೀವೇನು ಧರಿಸ್ತೀರಾ ಅದನ್ನ ಈ ಕಡೆ ಹಾಕಿ. ಓಕೆ, ಈಗ ಲೇಡೀಸ್ ಧರಿಸುವಂಥದ್ದು ನೀವು ಹೇಳ್ಬೇಕಾದ್ರೆ I wear, ನೀವು ಲೇಡೀಸು ಇವೆಲ್ಲನೂ ಹಾಕೋರು ಇರ್ತೀರಾ. ನೀವು ಇಲ್ಲ ನಾನು ಎಥ್ನಿಕ್ ವೇರ್ಸ್, ನಾನು ಮಾಡರ್ನ್ ಡ್ರೆಸ್ ಹಾಕಲ್ಲ ಅಂತ ಹೇಳಿದ್ರೆ ನೀವು ಹೇಳ್ಬೇಕು I wear saris, I wear saris. ಈಗ ನೀವು ಅನ್ಬೋದು ವೇರ್ ಅಂದ್ರೆ ಸರ್, ವೇರ್ ಅಂದ್ರೆ ಎಲ್ಲಿ ಅಂತಲ್ವಾ, where are you going? Yes, actually ಇದು ಇದು ಎರಡು ಉಚ್ಚಾರಣೆ ಒಂದೇನೆ. ವೇರ್ ಎಲ್ಲಿ, ವೇರ್ ಧರಿಸು. ಇಂಗ್ಲಿಷ್ ಅಲ್ಲಿ ಹೋಮೋಫೋನ್ಸ್ ಅಂತ ತುಂಬಾ ಪದಗಳಿದೆ, ಸುಮಾರು ನೂರು ನೂರ ಐವತ್ತು ಪದಗಳಿದ್ದಾವೆ. ಒಂದೇ ತರ ಉಚ್ಚಾರಣೆ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ. ಓಕೆ, ಅದು ನಮಗೆ ಸೆಂಟೆನ್ಸ್ ಅಲ್ಲಿ ಮತ್ತೆ ಕಾಂಟೆಕ್ಸ್ಟ್ ಅಲ್ಲಿ ಗೊತ್ತಾಗಬೇಕು. I wear saris, I wear kurtas. So ನಿಮಗೆ ಆಲ್ರೆಡಿ ಇವೆಲ್ಲ ಗೊತ್ತು. ಆಬ್ಜೆಕ್ಟ್ಸ್ ಕಾಮನ್ ಆಗಿರೋದು ನಾನು ಹೇಳ್ತಾ ಇರೋದು, ಕಾಮನ್ ಆಗಿರೋದು ಕಲ್ತು ಆಮೇಲೆ ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಸಪರೇಟ್ ಕಲಿಬೋದು. ನೀವು ಕಲಿಬೇಕಾಗಿರೋದು ಇದು. I wear saris ನಾನು ಹೇಳ್ದಲ್ಲ, ಈಗ ನಾನು ಧರಿಸೋದು ಮಾತ್ರ ಅಲ್ಲ, I wear shirts ಅಂತಿದೆಯಲ್ವಾ, ಈಗ ನಾನು ಇಲ್ಲಿ ವೇರ್ ತೆಗೆದ್ಬಿಟ್ಟು ಇನ್ನೇನೇನು ಹಾಕ್ಬೋದು? I wash, I wash shirts, ನಾನು ಶರ್ಟ್ ಒಗಿತೀನಿ. I stitch, I stitch shirts. Okay, and I gift, I gift, gift ಅನ್ನೋದು is main word. I gift shirts to my friends, I gift shirts to my relatives. ಅಥವಾ I I throw, I throw shirts or like I dispose ಅಂತ ಹೇಳ್ಬೋದು. I throw old shirts or I do something with my old shirts. So ನೀವು ತುಂಬಾ ಫೋಕಸ್ ಮಾಡಬೇಕಾಗಿರೋದು ಏನು, ಯಾವ ಸೆಕ್ಷನ್ ಇದು ಈಗ ಬೇಸಿಕ್ ಲೆವೆಲ್ ಅಲ್ಲಿ ಅಂದ್ರೆ ಒಂದೊಂದು ಕ್ರಿಯೆಗೆ ಏನೇನು ಹೇಳ್ತಾರೆ. ಯಾಕಂದ್ರೆ ನಿಮಗೆ ಆಬ್ಜೆಕ್ಟ್ಸ್ ಆಲ್ರೆಡಿ ಗೊತ್ತು ಅಲ್ವಾ, ಆಬ್ಜೆಕ್ಟ್ಸ್ ಆಲ್ರೆಡಿ ಗೊತ್ತು. ಅಥವಾ ನಿಮಗೆ ಏನ್ ಗೊತ್ತಿಲ್ಲ, ಕಂಪ್ಯೂಟರ್ ಗೊತ್ತಿಲ್ವಾ, ಸೆಲ್ ಫೋನ್ ಗೊತ್ತಿಲ್ವಾ, ಪೆನ್ ಗೊತ್ತಿಲ್ವಾ, ಪೆನ್ಸಿಲ್ ಗೊತ್ತಿಲ್ವಾ, ಇವೆಲ್ಲ ಇಂಗ್ಲೀಷಲ್ಲೇ ಇದೆ. ಬುಕ್, ನೋಟ್ಬುಕ್, ಟೇಬಲ್ ಎಲ್ಲ ಇದೆ. ಆ ವಸ್ತುಗಳ ಜೊತೆಗೆ ನೀವು ಏನ್ ಮಾಡ್ತೀರಾ ಅನ್ನೋದು ಮುಖ್ಯ. ಈಗ ಒಂದು ಪುಸ್ತಕ ಅಂತ ಇದೆ, ಅ ಬುಕ್, ಬುಕ್ ನನಗೆ ಗೊತ್ತು. ಬುಕ್ ಇಟ್ಕೊಂಡು ಏನೇನ್ ಮಾಡ್ತೀರಾ?
ಬುಕ್ ಇಟ್ಕೊಂಡು ಏನೇನ್ ಮಾಡೋದು ಕನ್ನಡದಲ್ಲಿ? ಕನ್ನಡದಲ್ಲೇ ಸೆಂಟೆನ್ಸ್ ಅಲ್ಲಿ ಬುಕ್ ಅನ್ನ ಓದ್ಬೋದು, ಬುಕ್ ಅಲ್ಲಿ ಬರಿಬೋದು, ಬುಕ್ ಅನ್ನ ಖರೀದಿ ಮಾಡ್ಬೋದು, ಬುಕ್ ಅನ್ನ ಮಾರ್ಬೋದು, ಬುಕ್ ಅನ್ನ ಬುಕ್ ಅಲ್ಲಿರೋ ಪೇಜ್ ಹರಿಬೋದು, ಬುಕ್ ಅನ್ನ ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಗಿಫ್ಟ್ ಆಗಿ ಕೊಡ್ಬೋದು, ರೈಟ್? ಬುಕ್ ಅನ್ನ ನಾವೇ ಬರಿಬೋದು, ಪುಸ್ತಕವನ್ನ ಬರಿಬೋದು ಲೇಖಕರು. ಓಕೆ, ಬುಕ್ ಅನ್ನೋದು ಒಂದು ವಸ್ತು ಆದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳು ನಮಗೆ ಮುಖ್ಯ ಸಾಮಾನ್ಯವಾಗಿ. ಇದು ಬೇಸಿಕ್ ಆಗಿ ಕಲಿಬೇಕಾಗಿರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಹಂತ ಹಂತವಾಗಿ ನಾವು ಕಲಿಬೇಕಂತ ಹೇಳಿದ್ರೆ ಹೀಗೆ ಕಲಿಬೇಕು. ಈಗ ಇಲ್ಲಿ ನಾವು ಚೇಂಜಸ್ ಬರುತ್ತೆ ನೋಡಿ. ಇಲ್ಲಿ I wear, you wear, we wear, they wear, but he wears, she wears. ಇಲ್ಲಿ ಎಸ್ ಯಾಕಿದೆ ಅನ್ನೋದು ಇದು ಗ್ರಾಮರ್ ಅಲ್ಲಿ ಬರುತ್ತೆ ನಮಗೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ಆಮೇಲೆ ಇಂಗ್ಲಿಷಿಗೂ ಕನ್ನಡಕ್ಕೂ ಇರೋ ವ್ಯತ್ಯಾಸ ಒಂದು ಸಣ್ಣದೊಂದು ವ್ಯತ್ಯಾಸ ಇದೆ. ಈಗ ನಾವು ಸೆಂಟೆನ್ಸ್ ಮಾಡ್ಬೇಕಾದ್ರೂ ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು. ಓಕೆ, ಈ ವ್ಯತ್ಯಾಸ ಈಗ ಗೊತ್ತಾಯ್ತಲ್ಲ ನಿಮಗೆ. ಸೆಂಟೆನ್ಸ್ ಮಾಡ್ಲಿಕ್ಕೆ ನಮಗೆ ಏನ್ ಬೇಕು? ಕ್ರಿಯಾಪದಗಳು ತುಂಬಾ ಮುಖ್ಯ. ನಿಮಗೆ ಆಲ್ರೆಡಿ ಆಬ್ಜೆಕ್ಟ್ಸ್ ನಿಮ್ ಕಣ್ಣೆದುರಿಗಿದೆ. ಇಂಗ್ಲಿಷ್ ಕಣ್ಣೆದುರಿಗಿರುವಂತಹ ಸುಮಾರು ಆಬ್ಜೆಕ್ಟ್ಸ್ ನಿಮಗೆ ಆಬ್ಜೆಕ್ಟ್ಸ್ ಆಬ್ಜೆಕ್ಟ್ಸ್ ವಿಷಯ ಆಬ್ಜೆಕ್ಟ್ಸ್ ಅಂದ್ರೆ ವಸ್ತುಗಳೇ ಆಗ್ಬೇಕು ಅಂತಿಲ್ಲ, ಬೇರೆ ಇನ್ನೂ ಆಗುತ್ತೆ. ಸೆಂಟೆನ್ಸ್ ಅಲ್ಲಿ ಆಬ್ಜೆಕ್ಟ್ ಅಂತ ಬಂದಾಗ ಬೇರೆ. ಬಟ್ ನಾನು ಈಗ ಜಸ್ಟ್ ನಿಮಗೆ ವಸ್ತುಗಳ ಹೆಸರು ಹೇಳ್ತಾ ಇದ್ದೀನಿ, ವಸ್ತುಗಳನ್ನ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಅದನ್ನ ನಾವು ಸೆಂಟೆನ್ಸ್ ಅಲ್ಲಿ ಹೆಂಗ್ ಕನೆಕ್ಟ್ ಮಾಡ್ಬೋದು ಅನ್ನೋದನ್ನ. ಓಕೆ, ಈಗ ಆಪಲ್ ಕೊಟ್ರೆ ಇದನ್ನು ಒಂದು ಸೆಂಟೆನ್ಸ್ ಮಾಡಿ ಅಂತ ಹೇಳಿದ್ರೆ, ನಾನು ಆಪಲ್ ತಿಂತೀನಿ, ನನಗೆ ಆಪಲ್ ಇಷ್ಟ, I like apples. ಇಷ್ಟ ಅನ್ನೋದು ಒಂದು ಕ್ರಿಯಾಪದ ನಿಮಗೆ ಹೊಸದಾಗಿ ಹುಡುಕ್ಬೇಕಷ್ಟೇ. ಐ ಯಾವ್ದು ಗೊತ್ತು? ಆಪಲ್ ಇದೆ. ನಾನು ಆಪಲ್ ನೆಗೆಟಿವ್, ನನಗೆ ಆಪಲ್ ಇಷ್ಟ. ನಾನು ಆಪಲ್ ಆಪಲ್ ನಲ್ಲಿ ಏನೇನು ಮಾಡ್ಬೋದು ಹೇಳಿ? ಆಪಲ್ ನ ನಾವು ಖರೀದಿ ಮಾಡ್ಬೋದು, ಆಪಲ್ ನ ಒಬ್ರಿಗೆ ಕೊಡ್ಬೋದು, ಆಪಲ್ ನ ನಾವು ತಿನ್ಬೋದು, ಆಪಲ್ ನ ನಾವು ಕಟ್ ಮಾಡ್ಬೋದು, ರೈಟ್? ಆಪಲ್ ನ ನಾವು ಕ್ರಶ್ ಮಾಡ್ಬೋದು, ಆಪಲ್ ನ ನಾವು ಮಿಕ್ಸಿಯಲ್ಲಿ ಹಾಕಿ ಜ್ಯೂಸ್ ಮಾಡ್ಬೋದು, ರೈಟ್? ಅದು ವಸ್ತು ನಮಗೆ ಗೊತ್ತು. ಬಟ್ ಆ ವಸ್ತು ಇಟ್ಕೊಂಡು ಏನೇನ್ ಮಾಡ್ಬೋದು ಅನ್ನೋದು ನಮಗೆ ಗೊತ್ತಿರ್ಬೇಕಲ್ವಾ? ಅದನ್ನ ಹೇಳಕ್ ಗೊತ್ತಿರ್ಬೇಕಲ್ವಾ? ಅದು ನಿಮಗೆ ವರ್ಬ್ ಅಂತ ಹೇಳ್ತೀವಿ. ವರ್ಬ್ ವರ್ಬ್ ಅಂದ್ರೆ ಕ್ರಿಯಾಪದ. ವರ್ಬ್ ತುಂಬ ಸುಮಾರು ನಾನು ಹೇಳ್ದಲ್ಲ, ಅದಕ್ಕೆ ಪಿ ಡಿ ಎಫ್ ಬರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ವರ್ಬ್ಸ್ ಏನೇನು ಅನ್ನೋದನ್ನ ತೋರಿಸ್ತೀನಿ. ಈಗ ಇನ್ನೊಂದು ವಿಷಯಕ್ಕೆ ಹೋಗೋಣ. ಇನ್ನು ತುಂಬಾ ಮುಖ್ಯವಾಗಿ ನಮಗೆ ಫೋಕಸ್ ಮಾಡಬೇಕಾಗಿರೋದು, ನಾನು ಹೇಳಿದ್ನಲ್ಲ, is, am, are, am, is, are, was, were, will be. ಇದು ತುಂಬಾ ಮುಖ್ಯ. ಯಾಕೆಂದ್ರೆ ಇದು ಕನ್ನಡದಲ್ಲಿ ಇದು ಇದೆಯೋ ಇಲ್ವೋ ಅನ್ನೋದು ಬಹಳ ಮುಖ್ಯ. ಇದೆ, ಆದ್ರೆ ಅದು ನಮಗೆ ವಿಶೇಷ, ಅದು ಅದು ಇಂಡಿವಿಜುವಲ್ ಆಗಿ ಆ ಪದ ಎದ್ದು ಕಾಣಲ್ಲ ಕನ್ನಡ ಸೆಂಟೆನ್ಸ್ ಅಲ್ಲಿ.